ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಕರ್ನಾಟಕದ ವತಿಯಿಂದ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ, ವಸತಿಹೀನರಿಗೆ ವಸತಿ ಹಾಗೂ ಎಲ್ಲಾ ಜಾತಿಯ ಬಡವರಿಗೆ ಮೂಲಭೂತ ಸೌಕರ್ಯಗಳಿಗಾಗಿ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಬಡವರಿಗೆ ಒಕ್ಕಲೆಬ್ಬಿಸಿರುವ ಅಧಿಕಾರಿಗಳಿಗೆ, ಹಕ್ಕುಪತ್ರ ಕೊಡದ ಸರ್ಕಾರಕ್ಕೆ, 420 ಅಧಿಕಾರಿಗಳಿಗೆ, ಎಂಜಿನ ಕಾಸಿಗೆ ಕೈ ಚಾಚುವ ಅಧಿಕಾರಿಗಳಿಗೆ,
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಈ ಪ್ರತಿಭಟನಾ ಧರಣಿಯಲ್ಲಿ ರಾಜ್ಯದ ನಾನಾ ಸಂಘಟನೆಗಳ ಮುಖಂಡರುಗಳು, ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಅಧಿಕಾರಿಗಳಿಗೆ, ಗುಂಡ ಅಧಿಕಾರಿಗಳಿಗೆ, ಗುಂಡ ಅಧಿಕಾರಿಗಳಿಗೆ, ಬಡವರ ಕೂಗು ಕೇಳದ ಸರ್ಕಾರಕ್ಕೆ, 420 ಸರ್ಕಾರಕ್ಕೆ, ಬಡವರ ಕೂಗು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇದೇ ಸಂದರ್ಭದಲ್ಲಿ ಎಲ್ಲಾ ಸಂಘಟನೆಯ ಮುಖಂಡರುಗಳು ಸಮಾಜದಲ್ಲಿ ಆಗುತ್ತಿರುವ ಧೋರಣೆಗಳ ಬಗ್ಗೆ ಮಾತನಾಡಿ ಯಾವ ರೀತಿ ಇದನ್ನು ತಪ್ಪಿಸಬಹುದು ಅಂತ ನೆರೆದವರಿಗೆ ತಿಳಿಸಿಕೊಟ್ರು.
ನನ್ನ ಸಹ ಹೋರಾಟಗಾರರೇ, ತಾಯಂದ್ರೆ, ಎಲ್ಲ ಚಳವಳಿಯ ಕಾರ್ಯಕರ್ತರೇ, ಬಂಧುಗಳೇ, ಇವತ್ತು ನಾಳೆಗೆ 75 ವರ್ಷ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಈ ದೇಶಕ್ಕೆ ಸಮರ್ಪಣೆ ಮಾಡಿ ಈ ದೇಶಕ್ಕೆ ಕೊಡುಗೆ ನೀಡಿದಂಥ 26/11/1949, ನಾಳೆಗೆ 75 ವರ್ಷ, ಒಂದು 75ನೇ ವರ್ಷ. ಆಮೇಲೆ 75 ವರ್ಷ ಆದರೂ ಕೂಡ ಇದುವರೆಗೂ ಕೂಡ ಈ ಸಮುದಾಯಗಳು ಏನು ನಿಕೃಷ್ಟ ಸಮುದಾಯಗಳು ಇನ್ನೂ ಕೂಡ ವಸತಿ ಇಲ್ಲ, ಶುದ್ಧವಾದಂಥ ಕುಡಿಯೋ ನೀರಿಲ್ಲ.
1-1.5 ಸಾವಿರ ಸ್ಲಂ ನಿವಾಸಿಗಳು ಸ್ಲಮ್ಗಳಲ್ಲಿ ಕನಿಷ್ಠ ಪ್ರಾಣಿಗಳ ತರ ಕಕ್ಕಸ್ ನೀರಲ್ಲಿ ಅನೇಕ ಸ್ಲಮ್ಗಳಲ್ಲಿ ಇವತ್ತು ಈ ದೇಶದ ಬಡವರು ಬದುಕ್ತಾ ಇದ್ದಾರೆ ಅಂದ್ರೆ ನಮಗಂತೂ ನಾಚಿಕೆ ಆಗ್ತಾ ಇದೆ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಸ್ಲಂ ಜನರಿಗೆ ಪತ್ರ ಕೊಡಬೇಕು, ಸಂವಿಧಾನಬದ್ಧ ನಾಗರಿಕ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು. ಕಳೆದ 75 ವರ್ಷಗಳಾದ್ರೂ ಕೂಡ, ಸ್ವತಂತ್ರ ಬಂದು 75 ವರ್ಷಗಳಾದ್ರೂ ಕೂಡ ಇವತ್ತು ನಮಗೆ ಆಳುವ ವರ್ಗದವರು ಇವತ್ತು ಕೂಡ ನಮ್ಮನ್ನ ಕೇವಲ ಓಟ್ಗಾಗಿ ಬಳಸ್ಕೊಂತಾರೆ ಹೊರತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಯೋಚನೆ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಹಿಂದೆ ಏನು ಆಡಳಿತ ಇತ್ತು ಬಿಜೆಪಿ ಸರ್ಕಾರ, ಅವರು ಜನವಿರೋಧಿ ಸರ್ಕಾರ ಆಗಿತ್ತು, ಕೋಮುವಾದಿ ಸರ್ಕಾರ ಆಗಿತ್ತು ಅಂತ ಹೇಳಿ ನಾವೆಲ್ಲರೂ ಕೂಡ ಮೇ 13, 2023ರಂದು ನಾವೆಲ್ಲರೂ ಕೂಡ ಹೊಸ ಸರ್ಕಾರ ರಚನೆ ಮಾಡಬೇಕು. ಹೊಸ ಸರ್ಕಾರ ಬಂದ್ರೆ ನಮಗೆ ಒಳ್ಳೇದಾಗ್ತದೆ. ಈ ಯಾರು ನಿಕೃಷ್ಟ ಸಮುದಾಯಗಳಿದ್ದಾವೆ, ಪರಿಷ್ಠ ಜಾತಿ, ಪರಿಷ್ಠ ವರ್ಗ, ಹಿಂದುಳಿದ ವರ್ಗ, ಇತರ ಅಲ್ಪಸಂಖ್ಯಾತರು, ಇತರ ಶೋಷಿತ ಸಮುದಾಯಗಳು ಇವತ್ತು ಚೇತರಿಸ್ಕೊತವೆ, ಆರ್ಥಿಕವಾಗಿ ಮುನ್ನಡೀತವೆ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು. ಈ ಅಭಿಪ್ರಾಯವನ್ನ ಇನ್ನೂ ಕೂಡ ಕಳೆದ 1.5 ವರ್ಷ ಆಯ್ತು ಸರ್ಕಾರ ಬಂದು, ಇದುವರೆಗೂ ಕೂಡ ಬಡವರ ಪರವಾಗಿ ಈ ಸರ್ಕಾರ ಯೋಚನೆ ಮಾಡ್ಲಿಲ್ಲ, ಸ್ಲಂ ಪರವಾಗಿ ಯೋಚನೆ ಮಾಡ್ಲಿಲ್ಲ. ಇವತ್ತು ಏನು ನಮ್ಮ ಮೊದಲನೇ ಬೇಡಿಕೆ ಇತ್ತು, ಸ್ಲಂ ಜನರಿಗೆ ಏನು ವಾಸಕ್ಕೋಸ್ಕರ ಒಂದು ಯೋಗ್ಯವಾದಂತ ಮನೆ ಬೇಕು, ಆ ಯೋಗ್ಯವಾದಂತ ಮನೆಗೆ ಎಲ್ಲ ಮೂಲಭೂತ ಸೌಕರ್ಯಗಳಿರ್ಬೇಕು, ಅದ್ರ ಜೊತೆಗೆ ಆ ಯಾರು ವಾಸ ಮಾಡ್ತಾರೆ ಆ ಯಜಮಾನರ ಹೆಸರಿನಲ್ಲಿ ಒಂದು ಹಕ್ಕುಪತ್ರ ಇರಬೇಕು ಅನ್ನುವಂಥದ್ದು ಒಂದು ವಿಚಾರ ಈ ಸರ್ಕಾರಕ್ಕೆ ಮನೆ ಮುಟ್ಲೇ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ 30 ಸಂಘಟನೆಗಳ ಒಕ್ಕೂಟದೊಂದಿಗೆ ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ರಚನೆ ಮಾಡಿಕೊಂಡು ಇವತ್ತು ಈ ಅನಿರ್ದಿಷ್ಟವಾದಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ಏನು ಸಣ್ಣ ಆಯುಕ್ತರು, ಪರಿಚಯ ನಿರ್ಮೂಲನಾ ಮಂಡಳಿಯ ಆಯುಕ್ತರು ಇಲ್ಲಿ ಬಂದು ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ಮನವಿ ಸ್ವೀಕಾರದ ಜೊತೆಗೆ ವಸತಿ ಸಚಿವರ ಜೊತೆಗೆ ನಾವು ಒಂದು ಸಭೆ ಕರಿತೀವಿ. ಸಭೆ ಕರೆದು ಚರ್ಚೆ ಮೂಲಕ ಎಲ್ಲ ಈ ಸಮಗ್ರವಾದಂತ ತಮ್ಮ ಬೇಡಿಕೆಗಳನ್ನ ಅಥವಾ ಹಕ್ಕೊತ್ತಾಯಗಳನ್ನ ನಾವು ಚರ್ಚೆ ಮಾಡ್ತೀವಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ. ಭರವಸೆಯನ್ನ ಕಾದ್ ನೋಡ್ತೀವಿ. ಭರವಸೆ ಯಾಕಂದ್ರೆ ನಾವು 40 ವರ್ಷಗಳ ಸತತವಾದಂತ ಹೋರಾಟದ ಮೂಲಕ ನಾವೆಲ್ಲ ಬಂದಿದ್ದೇವೆ. ಇವತ್ತು ಹೆಬ್ಬಾಳ ವೆಂಕಟೇಶ್ ನೇತೃತ್ವದಲ್ಲಿ ಇವತ್ತು ಮಹಾ ಸಂಘಟನೆ ಮಹಾ ಒಕ್ಕೂಟ ರಚನೆ ಆಗಿದೆ. ಆ ರಚನೆಯ ಮೂಲಕ ಇವತ್ತು ಏನು ಸಮಗ್ರವಾಗಿ ಚರ್ಚೆ ಮಾಡ್ತೀವಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ. ಭರವಸೆಯನ್ನ ಕಾದ್ ನೋಡ್ತೀವಿ. ಕಾದ್ ನೋಡಿದ ನಂತರ ನಾವ್ ಯಾರ್ಯಾವ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ಬೇಕಾ ಅಥವಾ ವಸತಿ ಸಚಿವರ ಮನೆ ಮುತ್ತಿಗೆ ಹಾಕ್ಬೇಕಾ, ಮತ್ತೆ ಇತರ ಈಗ ಸಾಮಾಜಿಕ ಕಳಕಳಿ ಇಲ್ಲ ಅಂತ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮನೆ ಮುಂದೆ ನಮ್ಮ ಹೋರಾಟ ತೀವ್ರ ಸ್ವರೂಪ ಪಡಿಲಿಕ್ಕೆ ಹೋರಾಟ ರೂಪಿಸ್ಬೇಕಂತ ಹೇಳಿ ಎಲ್ಲ ಮುಖ್ಯಸ್ಥರೆಲ್ಲ ಸೇರಿ ಎಲ್ಲ ನಾಯಕರೆಲ್ಲ ಸೇರಿ ನಿರ್ಧಾರ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕಪಾಠ ಕಲಿಸ್ತೇವೆ. ನಮಗೂ ಕೂಡ ಸಂವಿಧಾನಬದ್ಧ ಹಕ್ಕನ್ನ ಕೊಡಬೇಕು, ಕೊಡ್ಲೇಬೇಕು. ಅದು ಅನಿವಾರ್ಯ ಸರ್ಕಾರದ ಕರ್ತವ್ಯ. ಯಾಕಂದ್ರೆ 75 ವರ್ಷಗಳ ಸ್ವತಂತ್ರ ಸಂವಿಧಾನದ ನಾಳೆಗೆ ದಿನಾಂಕ 26/11/2024ಕ್ಕೆ 75 ವರ್ಷಗಳ ಸಂವಿಧಾನ ದಿನಾಚರಣೆ ಮಾಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಬಹಳ ಕನಿಷ್ಠವಾದದ್ದು. ಈ ಕನಿಷ್ಠ ಬೇಡಿಕೆಯನ್ನು ನೀವು ಸರ್ಕಾರ ಕೂಡಲೇ ಎಚ್ಚೆತ್ತು ಗಮನ ಹರಿಸಿ ನೀವು ಹಕ್ಕೊತ್ತಾಯದ ಕಡೆ ಗಮನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದಂತ ಹೋರಾಟ ರೂಪಿಸಬೇಕಾದಂತ ಈ ಮೂಲಕ ಮಹಾ ಒಕ್ಕೂಟ ಎಚ್ಚರಿಕೆ ನೀಡ್ತದೆ.
ನಾವು ಈಗ ಮೇಡಮ್ ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ರು, ಏನು ಮನೆಗಳನ್ನ ಒಡೆದಾಕಿದಾವೆ ಅಂತ. ಈಗ ನಾನು ಅದನ್ನೇ ಹೇಳೋದು, 2021ರಲ್ಲಿ ಬಾಗ್ಮನೆ ಟೆಕ್ ಪಾರ್ಕ್ ಅಥವಾ CV Raman Nagar Krishnappa garden ಅಂತ ಅಲ್ಲಿ ಸುಮಾರು 80ಕ್ಕೂ ಹೆಚ್ಚು ಗುಡಿಸಲು ನಿವಾಸಿಗಳಿಗೆ ಅವರ ಹತ್ರ ಆಧಾರ್ ಕಾರ್ಡ್ ಇದೆ, ಚುನಾವಣಾ ಗುರುತಿನ ಚೀಟಿ ಇದೆ, ರೇಷನ್ ಕಾರ್ಡ್ ಇದೆ. ಎಲ್ಲವನ್ನು ಇದ್ದಂತ 80 ಕುಟುಂಬಗಳಿಗೆ ಇಲ್ಲಿ ತನಕ ಮನೆ ಕೊಟ್ಟಿಲ್ಲ. ಅವರೆಲ್ಲವೂ ಕೂಡ ಈಗ ಏನು ಮಾರತ್ತಳ್ಳಿಯಲ್ಲಿ ಮಂಡಳಿ ವತಿಯಿಂದ ಸರ್ವೆ ನಂಬರ್ 33ರಲ್ಲಿ ಕಟ್ಟಿರುವಂತ ಮನೆಗಳಲ್ಲಿ ಅವರೆಲ್ಲವೂ ಕೂಡ 80 ಜನನು ನಾವೇ ಬೀಗ ಹೊಡೆದು ಆ ಮನೆಗಳಲ್ಲಿ ವಾಸ ಮಾಡೋದಕ್ಕೆ ಅವತ್ತಿಂದನೂ ಕೂಡ ನಮ್ ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ನಾವು ಪ್ರತಿಯೊಬ್ಬನು ಕೂಡ ಯಾವುದೇ ಒಬ್ಬ ಬಡವನ ಮನೆ ಖಾಲಿ ಮಾಡಿಸಿದ್ರೆ ಅವನಿಗೆ ಬದಲಿ ವ್ಯವಸ್ಥೆ ಮಾಡ್ಬೇಕು ಅಂತ ನಾವು ಸರ್ಕಾರದ ಮೇಲೆ ಸತತವಾಗಿ ಹೋರಾಟ ಮಾಡ್ಕೊಂಡೇ ಬಂದಿದ್ದೇವೆ. ಅನೇಕ ಹೋರಾಟಗಳನ್ನ ಅದ್ರ ಪೂರ್ವಕವಾಗಿ ಮಾಡಿದ್ದೇವೆ. ನಾವು ಯಾವ ಬಡವನಿಗೂ ಕೂಡ ಅನ್ಯಾಯ ಆಗ್ಬಾರ್ದು ಅನ್ನೋದು ನಮ್ಮ ಬೇಡಿಕೆ. ಅದ್ರ ಜೊತೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಸ್ಲಮ್ ನಿವಾಸಿಗಳು ಅಂದ್ರೆ ಗುಡಿಸಲಲ್ಲಿ ವಾಸ ಮಾಡುವಂತ ಜನ ಕಾವೇರಿ ನೀರು ಕುಡಿಬಾರ್ದ, 200 ಹೊತ್ತಲ್ಲಿ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ನಾವೇನ್ ನೀವು ನಿಮ್ಮ ಲಂಚದ ಹಣದಲ್ಲಿ ಭಾಗ ಕೇಳ್ತಾ ಇಲ್ಲ. ಕನಿಷ್ಠ ನಾವು ಈ ದೇಶದ ಪ್ರಜೆ, ಇಲ್ಲಿ ವಾಸ ಮಾಡ್ತಾ ಇದ್ದೇನೆ, ನನಗೆ ಕುಡಿಯೋ ಕಾವೇರಿ ನೀರು ಕೊಡಕ್ಕೆ ನಿಮ್ ಕಾಯಿಲೆ ಅಂತ ಕೇಳ್ತಾ ಇರೋದು. ನಾವು ಮನುಷ್ಯರು, ದಿನ ಬೆಳಗಾದ್ರೆ ಕಕ್ಕಸ್ ನೀರಲ್ಲಿ ಆ ಜನ ವಾಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ರೆ ಆ ನೀರನ್ನು ತುಳ್ಕೊಂಡು ಓಡಾಡ್ಬೇಕು. ನೀವು ಮಾತ್ರ ಸೋಪ್ ಹಾಕಿ ಸ್ಯಾನಿಟೈಸ್ ಮಾಡ್ಕೊಂಡು ಓಡಾಡ್ತಾ ಇದೀವಲ್ಲ, ಜನ ಮನುಷ್ಯರಲ್ವಾ? ನಿಮ್ ಕಣ್ಣಿಗೆ ಅವ್ರು ಮನುಷ್ಯರ ತರ ಕಾಣ್ತಾ ಇಲ್ವಾ? ಅವ್ರು ಕಾವೇರಿ ನೀರು ಯಾಕೆ ಕೊಡಬಾರ್ದು? ದಿನ ಬೆಳಗಾದ್ರೆ ಶೌಚಾಲಯಗಳು ತುಂಬಿ ತುಳುಕ್ತಾ ಇವೆ. ನಾವೆಲ್ಲಿ ನಾವು ಕರ್ನಾಟಕದ ಗಡಿ ಭಾಗದಲ್ಲಿಲ್ಲ, ಬೆಂಗಳೂರಿನ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲಿರುವಂತ ಜನರ ಸಮಸ್ಯೆ ನೀವು ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಲೂಟಿ ಮಾಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ಹೊಂಟೋಯ್ತು. ನಿಮ್ಮನ್ನು ಅದೇ ತರ ಜನ ಕಳಿಸ್ತಾರೆ ಮನೆಗೆ, ನೀವು ಎಚ್ಚೆತ್ಕೋಬೇಕು. ಕನಿಷ್ಠ ಇವತ್ತೇನು ಚನ್ನಪಟ್ಟಣ ಚುನಾವಣೆಯಲ್ಲಿ ನೀವು ಗೆದ್ದಿದ್ದೀರಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು. ಜನರು ನಿಮ್ಮನ್ನ ಇನ್ನೂ ಒಂದ್ ಸ್ವಲ್ಪ ದಿವಸ ಇವರು ಬುದ್ಧಿ ಕಲಿತಾರೆ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಓಟ್ ಹಾಕಿ ಚೇರಲ್ಲಿ ಕುಂಡಿಸಿದ್ದಾರೆ. ಕನಿಷ್ಠ ನೋಡಿ, ನಾವೀಗ ಹೇಳಕ್ ಬಂದಿರುವಂತದ್ದು ಸ್ವಾಮಿ, 24 ಜನ ಗುಲ್ಬರ್ಗಾದಲ್ಲಿ ಕಂಡಕ್ಟರ್ಗೆ ಬೆಂಗಳೂರಲ್ಲಿ ಸ್ಲಮ್ ಬೋರ್ಡ್ ಮನೆ ಬೇಕಾ? ಅವನು ವಾಸನೇ ಇಲ್ಲ. ಇಬ್ಬರು ಡ್ರೈವರ್ ಕಂಡಕ್ಟರ್ಗಳು ಗುಲ್ಬರ್ಗದಿಂದ ಬಂದು ಬೆಂಗಳೂರಲ್ಲಿ ಮನೆ ತಗೊಂಡಿದ್ದಾರೆ.
ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.
ನಾವು ಇಲ್ಲಿ ಸ್ಲಮ್ ಅಲ್ಲಿ ಡಾಕ್ಯುಮೆಂಟ್ ಇಟ್ಕೊಂಡು ಕೇಳ್ತಾ, ಆಧಾರ್ ಕಾರ್ಡ್ ಇದೆ, ಎಲೆಕ್ಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಆ ಜನಕ್ಕೆ ನಾವು ನಿಮ್ಗೆ ಮನೆ ಕೊಡಿ ಅಂತ ಕೇಳಿದ್ರೆ ಕಣ್ ಕಾಣಲ್ಲ. ಗುಲ್ಬರ್ಗಾದಲ್ಲಿ ಇರುವಂತ ಕಂಡಕ್ಟರ್ ಇನ್ನೆಲ್ಲ ಇರುವಂತ ಡ್ರೈವರ್ಗೆ ಮನೆ ಕೊಡಕ್ ನಿಮ್ಗೆ ದುಡ್ಡು ಎಷ್ಟು ಲಕ್ಷ ತಗೊಂಡ್ರಿ? ಈ ಮೊದಲಿದ್ದಂತ ಅಧಿಕಾರಿಗಳು ಇವತ್ತು ಆತ ಸ್ಲಮ್ ಮಾಡಲ್ ನಡೀತಾ ಇರೋದಿದೆ. 2 ಲಕ್ಷ ಕೊಟ್ಟರೆ ನಿಮ್ಗೆ ಮನೆ ಸಿಗುತ್ತೆ. ಒಬ್ಬ ಚನ್ನಸಂದ್ರದಲ್ಲಿ ಶ್ರೀನಿವಾಸ್ ಅಂತಿದ್ದಾನೆ, ಚನ್ನಸಂದ್ರದಲ್ಲಿ 4 ಮನೆ ಮಾರಿದ್ದಾನೆ, ಒಂದು ಮನೆಗೆ ಅವನ್ಗೆ ಹಕ್ಕುಪತ್ರ ಬಂದಿದೆ.
ಈಗ ಮಾರತ್ತಹಳ್ಳಿಯಲ್ಲಿ ಬಂದು 3 ಮನೆ ಮಾರಾಟ ಮಾಡಿ ಒಂದು ಮನೆಯನ್ನ ಯಾರಿಗೂ ಅವ್ನಿಗೆ ಬೇಕಾದವನ್ ಕೊಡ್ಸಿದ್ದೇನೆ. ಇದು ನಡೀತಾ ಇರೋದು. ಅಷ್ಟೇ ಅಲ್ಲ, ಪೊಲೀಸ್ ಠಾಣೆಗಳು ಸತ್ತೋಗಿವೆ. HAL police ಠಾಣೆಯಲ್ಲಿ 3 ವಯಸ್ಸರ ವ್ಯಾನ್ ಕರ್ಕೊಂಡ್ಬಂದು ಕೂಲಿ ಮಾಡೋ ಬಡವರು ಕೆಲ್ಸಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ 10 ಮನೆಗೆ ಬೀಗ ಹೊಡಿತಾನೆ ಅಂದ್ರೆ ನಮ್ ಪೊಲೀಸ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಬಡವರ ಪರ ಎಷ್ಟು ಕಾಳಜಿ ಇದೆ ಅಂತ ನಾವು ಯೋಚನೆ ಮಾಡ್ಬೇಕಾಗಿದೆ. 10 ಮನೆಗೆ ಒಂದೇ ದಿವಸ ಬೀಗ ಹೊಡೆದವನೆ. ನಾವು ರಾತ್ರಿ 9 ಗಂಟೆಯಲ್ಲಿ HAL police station ಮುಂದೆ ಧರಣಿ ಮಾಡಿದೀವಿ. ಸ್ವಾಮಿ ಕಣ್ಣು ಕಾಣಲ್ವಾ? ಆಮೇಲೆ ಇನ್ಯಾವನ ಬರ್ತಾನೆ, ನಕಲಿ ಹಂಚಿಕೆ ಪತ್ರ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿಸ್ತಾರೆ. ಅದರಲ್ಲಿ ಇಂಜಿನಿಯರ್ ಸೈನೇ ಇಲ್ಲ, ಹಂಚಿಕೆ ಪತ್ರ ಅಂತ ಮೇಲೆ ಬರ್ತಿದೆ, ಸಹಿ ಯಾರ್ದು ಇಲ್ಲ. ಈ ತರದ್ದು ಒಂದು ಹಗಲು ದರೋಡೆ ನಡೀತಾ ಇದೆ ಸ್ವಾಮಿ. ಬೆಂಗಳೂರು ನಗರದಲ್ಲಿ ನೀರ್ ಮಾಫಿಯಾ ನಡೀತಾ ಇದೆ. 1,000 ರೂಪಾಯಿ ಯಾವನೋ ಒಬ್ಬ ಪ್ರೈವೇಟ್ ನವನ್ ಇರ್ತಾನೆ, ಅವನು ಯಾವ್ದೋ ಒಂದು ಪಕ್ಷದ ಲೀಡರ್ ಇರ್ತಾನೆ, ಅವನೇ ಇಡೀ ಸ್ಲಮ್ಗೆಲ್ಲ ನೀರ್ ಸಪ್ಲೈ ಮಾಡ್ಬೇಕು. ನೀರ್ ಮಾಫಿಯಾ, ಇದನ್ನ ಕಂಟ್ರೋಲ್ ಮಾಡಕ್ ಸರ್ಕಾರದಲ್ಲಿ ತಾಕತ್ತಿಲ್ವಾ? ನೀವು ಬಡವರ ಕಾಳಜಿ ಇದ್ರೆ ಇದನ್ನೆಲ್ಲ ಯಾಕೆ ಅವಾಯ್ಡ್ ಮಾಡಬಾರ್ದು? ಈ ತರದ್ದು ದಿನ ಬೆಳಗಾದ್ರೆ ಬಡವರ ಶೋಷಣೆ ನಡೀತಾ ಇದೆ, ದಿನ ಬೆಳಗಾದ್ರೆ ಬಡವರು ರಕ್ತ ಕುಡಿತಾ ಇದ್ದಾವೆ, ದಿನ ಬೆಳಗಾದ್ರೆ ಬಡವರು ಮನೆಗಳನ್ನ ಖಾಲಿ ಮಾಡಿಸ್ತಾ ಇದ್ದಾವೆ. ಪೊಲೀಸ್ನವರಂತೂ ಯಾರು ದುಡ್ಡು ಕೊಟ್ಟರೆ ಅವ್ರ ಪರ ಕೆಲಸ ಮಾಡ್ತಾ ಇದ್ದಾರೆ. ನಾವು ದುಡ್ಡು ಇಲ್ಲದೆ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಂಗಿಲ್ಲ. ತಿರುಗಿ ಮಾತಾಡಿದ್ರೆ ದಲಿತನೇ ಗೃಹ ಮಂತ್ರಿ ಅಂತ ಹೇಳ್ತಾರೆ. ಇಂಥ ಅಪ್ರಯೋಜಕರು ಇರುವಂತ ಸರ್ಕಾರದಲ್ಲಿ ಬಡವ್ರಿಗೆ ನ್ಯಾಯ ಸಿಗುತ್ತಾ? ನಾವು ಕೇಳೋದಿಷ್ಟೇ, ಇಲ್ಲಿ ಶತಾಯ ಗತಾಯ ನಾವು ವಾಸ ಮಾಡೋ ಮನೆಗೆ ಹಕ್ಕುಪತ್ರ ಕೊಡ್ಬೇಕು. ಎಲ್ಲ ಬಾಡಿಗೆ ಕೊಟ್ಟು ನೋಡಿ, ಈಗ ನೋಡಿ, ಬಂಗಾರಪ್ಪನವರು ಈ ರಾಜ್ಯ.
ಇವತ್ತು ಏನು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಕೊಳಗೇರಿ ಬೆಂಗಳೂರಲ್ಲಿರ್ತಕ್ಕಂಥ ಹತ್ರತ್ರ 1500 ಕೊಳಗೇರಿ ಪ್ರದೇಶಗಳಿದೆ. ಆ ಪ್ರದೇಶಗಳಿಗೆ ಯಾರಿಗ ಹಕ್ಕುಪತ್ರ ಇಲ್ವೋ ಅಂತವ್ರಿಗೆಲ್ಲ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಆಯುಕ್ತರಿಗೆ ಮನವಿ ಪತ್ರನ ಕೊಟ್ಟಿದ್ದೇವೆ. ನಮ್ಮ ಜೊತೆಯಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದಂತ ಮರಿಯಪ್ಪನವರಿದ್ದಾರೆ, ಕಾರ್ಯಾಧ್ಯಕ್ಷರಾದಂತ ನಮ್ಮ ಮುನಿಯಾಂಜನಪ್ಪರಿದ್ದಾರೆ, ಮುನಿಮಾರಪ್ಪ ಇದ್ದಾರೆ, ಕೃಷ್ಣಪ್ಪ ಇದ್ದಾರೆ, ಕನ್ನಳ್ಳಿ ಕೃಷ್ಣಪ್ಪ, ಹಾಗೆ ತುಂಬಾ ಜನ, ಬೆಳ್ತೂರು ವೆಂಕಟೇಶು, ಶಕುಂತಲಮ್ಮ, ಸೊಣ್ಣಪ್ಪ, ಹೀಗೆ ಸುಮಾರು ಒಂದು 30 ಸಂಘಟನೆಗಳು ಸೇರಿ ನಾವೊಂದು ಮಹಾ ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಆದ್ರೆ ಇವತ್ತು ನಾವು ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ಲಮ್ಗಳು ಹೆಸರುಗಳು ಹೇಳಕ ಅಂತೂ ಆಗಲ್ಲ. ಇದರಲ್ಲಿ ಬರ್ದಿದ್ದೀರಿ.
ಬೇಕಾದ್ರೆ ನಿಮ್ಮ ಕೈಗೆ ಈ ಕರಪತ್ರ ಒಂದೊಂದು ಕೊಡ್ತೀರಿ, ಸಮಸ್ಯೆಗಳು ಏನಂತ ಅನ್ನೋದನ್ನು ಹೇಳ್ತೀರಿ. ಆದ್ರೆ ನಾವ್ ಹೇಳೋದು, ಬಡವರು ಬಡವರಾಗೇ ಇದ್ದಾರೆ, ಬಡವರಿಂದ ಈ ದೇಶ ಆಳ್ತಾ ಇದೆ, ಬಡವರಿಂದ ಈ ದೇಶ ಓಟ್ ಹಾಕೋದು ಇವರೇ. ಯಾರು ಸಾಹುಕಾರ ಓಟ್ ಹಾಕಕ್ ಬರಲ್ಲ. ಬಾಬಾ ಸಾಹೇಬ್ ನಮ್ಗೆ ಕೊಟ್ಟಿದ್ದಾರೆ ಒಂದು ಪವಿತ್ರವಾದ ಒಂದು ಹಕ್ಕನ್ನ ಚಲಾಯಿಸಿ ಅಂತ ಹೇಳ್ಬಿಟ್ಟು, ಅದನ್ನ ನಾವು ಈ ಕಳ್ಳರಿಗೆ ಕಾಕರಿಗೆ ಇಷ್ಟು ದಿವಸ ನಾವು ಕೊಟ್ಟಿದ್ದೀವಿ. ಇನ್ಮೇಲೆ ನಾವೇ ಒಂದು ತೀರ್ಮಾನಕ್ಕೆ ಬರ್ತೀವಿ, ನಾವು ಮಾತಾಡ್ಕೊಂಡು ನಮ್ಮ ಮುಖಂಡರುಗಳೆಲ್ಲ ಸೇರಿ. ಅದರಿಂದ ಈಗ ನಾವು ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಂತಂತಂದ್ರೆ, ಕೂಡ್ಲೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಕೊಳಗೇರಿ ಪ್ರದೇಶಗಳಿಗೆ ಎಲ್ಲಾ ಜನಕ್ಕೂ ಹಕ್ಕುಪತ್ರಗಳು ಕೊಡ್ಬೇಕು, ನಾಗರಿಕ ಸೌಲಭ್ಯಗಳು ಕೊಡ್ಬೇಕು, ರಸ್ತೆಗಳು ಕೊಡ್ಬೇಕು, ನೀರ್ ಕೊಡ್ಬೇಕು, ಕಾವೇರಿ ನೀರು. ನೀರು ಅಲ್ಲ ರೀ, ಬೆಳಗ್ಗಿಂದ ಸಂಜೆವರೆಗೂ ನಿಮ್ಮ ಗಾರ್ಡನ್ ಅಲ್ಲಿ ನೀರು ಓಡ್ತಾ ಇರ್ತದೆ, ನಮ್ ಕುಡಿಯಕ್ ನೀರ್ ಕೊಡು ಅಂತಂದ್ರು ನಿಮ್ಗೆ ಆಗಲ್ಲ ಅಂದ್ರೆ ಇಂಥ ಸರ್ಕಾರ ನಮ್ಗೆ ಬೇಕಾ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ, ನಾವು ಎದೆ ಮುಟ್ಟಿ ನೋಡ್ಕೋಬೇಕಾಗುತ್ತೆ. ಅದರಿಂದ ಇವತ್ತು ಎಲ್ಲರೂ ನಾಯಕರು ಎಲ್ಲ ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಹಾಗೆ ಇಷ್ಟೊತ್ತು ನಮ್ ಜೊತೆಯಲ್ಲಿ ಆಯುಕ್ತರು ಕುಂತಿದ್ರು ಧರಣಿಯಲ್ಲಿ. ನಾವು ಅಮರಣಾಂತರ ಧರಣಿ ಇದು, ಇವು ಒಂದು ದಿವಸದ ಧರಣಿ ಅಲ್ಲ. ಒಂದು ಇವತ್ತು ಸಂಜೆವರೆಗೂ ನೋಡ್ಬಿಟ್ಟು ನಾವೇನಾದ್ರೂ ಮಂತ್ರಿ ಬಂದು ಕರೆಕ್ಟ್ ಆಗಿ ನಮ್ಗೆ ಇದ್ ಮಾಡಿ ರೈಟಿಂಗ್ ಅಲ್ಲಿ ಕೊಟ್ಟರೆ ನಾವ್ ಹಿಂದೆ ಎದ್ದೋಗ್ತೀರಿ ಹೊರತು ಇಲ್ಲಾಂದ್ರೆ ನಾವ್ ಎದ್ದೋಗಲ್ಲ ಅಂತ ಹೇಳ್ತಾ, ಈಗ ಬೇಕಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಒಂದೆರಡು ಮಾತು ಮಾತಾಡ್ತಾರೆ.